Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬಂದು ಸಂಡೇ ವ್ಲಾಗ್ ಇದಾಗಿದೆ. ಆಲ್ಮೋಸ್ಟ್ 2 ಡೇಸ್ ವ್ಲಾಗ್ ಅಂತ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಮಾರ್ನಿಂಗ್ ಇವತ್ತು ಬೆಳಗ್ಗೆನೇ ನಾನ್ ವೆಜ್ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಇತ್ತು. ಹಾಗಾಗಿ ಬೆಳಗ್ಗೆನೇ ನಾನ್ ವೆಜ್ ತರಕ್ಕೆ ಹೇಳಿದ್ವಿ. ಬಟ್ ನಮ್ಮ ಮನೆಯವ್ರನ್ನ ಕಾದು ಕಾದು ನಾನ್ ವೆಜ್ ತರಕ್ಕೆ ಹೋದವರು ಇನ್ನೇನು ನಾನು ತಿಂಡಿ ಪ್ಲೇಟಿಗೆ ಹಾಕಬೇಕು ಆ ಟೈಮಲ್ಲಿ ತೊಗೊಂಬಂದು ಇಟ್ಟಿದ್ದಂಥದ್ದು ಕವರು. ನೀವು ನೋಡ್ಬೋದು, ಇಲ್ಲೇ ಕಾಣಿಸ್ತಾ ಇದೆ ಸಂಡೇ ಸ್ಪೆಷಲ್ ಬ್ಲ್ಯಾಕ್ ಕವರು. ಹಾಗಾಗಿ ಓಕೆ, ಇವ್ರನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಬೇಗ ಬೇಗ ತಿಂಡಿ ಮಾಡೋಣ ಅಂತ ಫೈನಲಿ ಮಾಡಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ರಶ್ ಇದ್ದರು ಅಂದರು, ಜೊತೆಗೆ ಅವ್ರ ಫ್ರೆಂಡ್ಸ್ ಒಬ್ಬರು ಸಿಕ್ಕಿದ್ರು, ಮಾತಾಡ್ಕೊಂಡು ನಿಂತ್ಕೊಂಡು ಟೈಮ್ ಆಯಿತು ಅಂದರು. ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮಧ್ಯಾಹ್ನ ಓಕೆ ಊಟ ಮಾಡಿದ್ರಾಯ್ತು ಒಂದೇ ಸರಿ ಅಂದ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿಂದ್ವಿ. ಇವತ್ತು ಚಿತ್ರಾನ್ನ ಥರ ಮಾಡಿದ್ದೆ ಅಷ್ಟೇ. ತಿಂಡಿ ಎಲ್ಲ ಆದಮೇಲೆ ತಕ್ಷಣ ನಾನು ಅಡುಗೆಗೆ ಬಂದೆ. ಯಾಕೆಂತಂದರೆ ಬೇಗ ಬೇಗ ಊಟ ಮಾಡೋಣ ಅಂತ. ಎಲ್ಲ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ತಿಂದಿದ್ದು. ಯಾಕಂದರೆ ನಮ್ಮ ಮನೆಯವರಂದರು ಈಗ ಹೇಗೂ ಮಾಡಿಬಿಟ್ಟಿದ್ಯಾ, ಚೂರು ಚೂರು ತಿನ್ನಿ ಸಾಕು, ಬೇಗನೆ ಅಡುಗೆ ಮಾಡು ಅಂತ. ಬಟ್ ಏನೇ ಮಾಡಿದ್ರು ಅದು ಮಧ್ಯಾಹ್ನನೇ ಆಗೋಯಿತು. ಇವತ್ತು ಮಟನ್ ಸಾಂಬಾರು ಜೊತೆಗೆ ಲಿವರ್ ಫ್ರೈ ಮಾಡ್ತಾ ಇರೋದು. ಬೆಳಗ್ಗೆ ಪ್ಲ್ಯಾನಿಂಗ್ ಇದ್ದಿದ್ದು ಆ್ಯಕ್ಚುಲಿ ಅದೇ, ನಮಗೆ ಮಟನ್ ಸಾರು ಮುದ್ದೆ ತಿಂದ್ಬಿಡೋಣ, ಮಧ್ಯಾಹ್ನ ಏನೋ ಊಟ ಬೇಕು ಅಂತ ಅನಿಸಲ್ಲ, ಸಂಜೆ ಸ್ವಲ್ಪ ಹಾಲು ಅಥವಾ ಫ್ರೂಟ್ಸು ವಾಟರ್ ಮೆಲನ್ ಆ ಥರದ್ದೇನೋ ತಿಂದು ರಾತ್ರಿ ಊಟ ಮಾಡೋಣ ಅಂತಲೇ ಅಂದ್ಕೊಂಡ್ವಿ. ಬಟ್ ಉಲ್ಟಾ ಆಯಿತು. ಓಕೆ ಬನ್ನಿ ಇವಾಗ ನೋಡೋಣ. ಮಟನ್ ಸಾಂಬಾರು ಸುಮಾರು ದಿನ ಆಗಿತ್ತು ನಾನು ಶೇರ್ ಮಾಡಿಕೊಂಡು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಸ್ಪೆಷಲ್ ಏನಪ್ಪ ಅಂತಂದರೆ, ಕೆಲವೊಂದು ನಾನು ಏನಪ್ಪ ಅಂತಂದರೆ ವೀಡಿಯೋದಲ್ಲಿ ಕೆಲವೊಂದನ್ನು ಶೇರ್ ಮಾಡ್ಕೊಳ್ತೀನಿ, ಸಮ್ಟೈಮ್ಸ್ ಕೆಲವೊಂದು ಶೇರ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದರೆ ನಾನು ಪೌಡರ್ ಮೇನ್ ಮಾಡಿಸ್ತೀನಿ, ಅದರಲ್ಲಿ ಎಲ್ಲ ಒಂದೊಂದು ಸರಿ ರೆಡಿ ಮಾಡ್ಕೊಂಬಿಟ್ಟು ಪೌಡರ್ನ ಇಟ್ಕೊಂಡಿರ್ತೀನಿ. ಹಾಗಾಗಿ ಧನಿಯಾ ಪೌಡ್ರಲ್ಲೇ ಎಲ್ಲ ಥರ ಇರುತ್ತೆ. ಕೆಲವೊಂದು ಟೈಮಲ್ಲಿ ಅದೇನಾದರೂ ಖಾಲಿಯಾಗಿತ್ತು ಅಂದಾಗ, ಅಂದರೆ ನಾನೇನು ರೆಡಿ ಮಾಡ್ಕೊತೀನಿ ಪೌಡರ್ ಖಾಲಿಯಾಗಿದೆ ಅಂತ ಅಂದಾಗ ಈ ಥರ ಆವಾಗಲೇ ರೆಡಿ ಮಾಡ್ಕೊಂಡು ಮಾಡೋವಂಥದ್ದಿರುತ್ತೆ. ಫಸ್ಟ್ ಇವತ್ತು ಒಂದು ಸ್ವಲ್ಪ ಸೋಂಪು, ಹಾಗೆ ಚಕ್ಕೆ, ಲವಂಗ, ಒಂದೇ ಒಂದು ಮರಾಠಿ ಮೊಗ್ಗು, ಮತ್ತು ಕಲ್ಲು ಹೂವು, ಸ್ವಲ್ಪ ಗಸಗಸೆ, ಚಕ್ಕೆ, ಲವಂಗ, ಮೆಣಸು ಎಲ್ಲದನ್ನು ಕೂಡ ಫಸ್ಟ್ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ತೆಂಗಿನಕಾಯಿ ತುರಿ. ಇದೊಂಥರ ಅರೋಮ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸ್ವಲ್ಪ ಸೋಂಪೆಲ್ಲ ಹಾಕಿ, ಕಲ್ಲು ಹೂವು ಸ್ವಲ್ಪ ಎಲ್ಲ ಹಾಕಿ ಮಾಡಿದ್ರೆ ಆ ಒಂದು ಅರೋಮನೇ ಬೇರೆ ಥರ ಬರುತ್ತೆ. ಧನಿಯಾ ಪುಡಿಗೆ ನೀವು ಬೇಕಾದರೆ ಅದನ್ನು ಪೌಡ್ರು ಮಾಡಿಸ್ಬೇಕಾದ್ರೂ ನೀವು ಮಾಡಿಟ್ಕೋಬೋದು, ತುಂಬ ಚೆನ್ನಾಗಿ ಕೊಡುತ್ತೆ. ಅಂದರೆ ಟೇಸ್ಟು ಕೂಡ ಅರೋಮನು ಅಂತ ಹೇಳ್ಬೋದು. ಇವಾಗ ನಾನೆಲ್ಲನೂ ಕೂಡ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ. ಮೊದಲೆಲ್ಲ ಏನು ಮಾಡ್ತಾಯಿದ್ದೆ, ಫಸ್ಟು ಒಂದು ಕಡಾಯಿಲಿ ಇದನ್ನೆಲ್ಲ ಫ್ರೈ ಮಾಡ್ಕೊತಿದ್ದೆ, ಒಂದು ಕಡೆ ಕುಕ್ಕರಲ್ಲಿ ಬೇಯೋದಕ್ಕೆ ಮಟನ್ ಇಡ್ತಾಯಿದ್ದೆ. ಈಗೆಲ್ಲ ಏನಂದರೆ ಸುಮಾರು ಪಾತ್ರೆಗಳನ್ನ ಮಾಡ್ಕೊಂಡು ತೊಳೆಯೋದಕ್ಕೆ ಬೋರ್ ಆಗುತ್ತೆ. ಜೊತೆಗೆ ಎಷ್ಟು ಪಾತ್ರೆ ಆಗೋಗುತ್ತೆ ಒಂದು ಸರಿ ಅಡುಗೆ ಮಾಡೋಷ್ಟ್ರಲ್ಲಿ, ಅಂದರೆ ಇಷ್ಟೆಲ್ಲ ಪಾತ್ರೆ ಯೂಸ್ ಮಾಡೋದನ್ನ ಅನ್ನೋ ಥರನೂ ಫೀಲ್ ಆಗಿಬಿಡುತ್ತೆ. ಹಾಗಾಗಿ ಒಂದೇ ಪಾತ್ರೆಯಲ್ಲೇ ಎಲ್ಲನೂ ಒನ್ ಬೈ ಒನ್ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ಬಂದು ಕುಕ್ಕರಲ್ಲಿ ಫಸ್ಟು ನಾನೆಲ್ಲನೂ ಫ್ರೈ ಮಾಡಿಕೊಂಡೆ. ಬಟ್ ಟೊಮೆಟೊ ಎಲ್ಲ ಫ್ರೈ ಮಾಡಿಲ್ಲ, ನಾನು ಟೊಮೆಟೊ ಒಗ್ಗರಣೆಗೆ ಹಾಕ್ಕೊತೀನಿ. ಹಾಗಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆ ಆವಾಗಲೇ ಹೇಳ್ದಂಗೆ ಸ್ಪೈಸಸ್ಸು ಜೊತೆಗೆ ಸ್ವಲ್ಪ ಕಾಯಿ ತುರಿ ಮತ್ತು ಧನಿಯಾ ಪುಡಿ ಮತ್ತು ಖಾರ ಪುಡಿ ಎಲ್ಲನೂ ಕೂಡ ಸ್ವಲ್ಪ ಲೈಟಾಗಿ ಹಾಗೆ ಬಿಸಿ ಮಾಡ್ಕೊತೀನಿ. ಖಾರ ಪುಡಿ ಎಲ್ಲ ಆದಮೇಲೆ ತುಂಬ ಹೊತ್ತು ಹುರಿಯೋಕೆ ಹೋಗಲ್ಲ. ಲಾಸ್ಟ್ ಇನ್ನೇ ನಾವು ಗ್ಯಾಸ್ ಆಫ್ ಮಾಡ್ತೀವಿ ಅನ್ಬೇಕಾದ್ರೆ ಧನಿಯಾ ಪುಡಿ ಖಾರ ಪುಡಿ ಸೇರಿಸ್ಕೊಳ್ಳೋಂಥದ್ದು. ಅದಷ್ಟನ್ನು ಇವಾಗ ರುಬ್ಬೋದಕ್ಕೆ ಎತ್ತಿಟ್ಟು ಈಗ ಕುಕ್ಕರಲ್ಲೇ ನಾನು ಇವಾಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಅದಕ್ಕೆ ಕುಕ್ಕರ್ನೇ ಯೂಸ್ ಮಾಡ್ಕೊಳ್ತೀನಿ. ಯಾವ್ದು ಅಡುಗೆ ಮಾಡ್ತೀನಿ ಅದರಲ್ಲೇ ಹುರ್ಕೊಳ್ಳೋದು, ಎತ್ಕೊಳ್ಳೋದು, ನೆಕ್ಸ್ಟ್ ಅದನ್ನೇ ಅಡುಗೆ ಮಾಡ್ಕೊಳ್ಳೋದು. ಆ ಥರ ಕೆಲಸ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಪಾತ್ರೆ ಕಡಿಮೆ ಬೀಳುತ್ತೆ ತೊಳೆಯೋದಕ್ಕೆ ಅಂತ ಅಷ್ಟೇ, ಏನೇನಿಲ್ಲ. ಈಗ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಆ್ಯಡ್ ಮಾಡಬೇಕಿತ್ತು. ಪೇಸ್ಟ್ ಮಾಡ್ಕೊಂಡಿದ್ದು ಖಾಲಿಯಾಗಿತ್ತು ಅಂತ ಹೇಳಿ ನಾನು ಜಸ್ಟ್ ಈರುಳ್ಳಿ ಟೊಮೆಟೊ ಮಾತ್ರ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಜೊತೆಗೆ ಮಟನು ಎಲ್ಲ ಕೂಡ ಹಾಕಿ ಒಂದು ಕಡೆ ಬೇಯೋದಕ್ಕಿಟ್ಟೆ. ಇನ್ನೊಂದು ಕಡೆ ಲಿವರ್ ಕೂಡ ತೊಗೊಂಬಂದಿದ್ರು. ಸುಮಾರು ದಿನವೇ ಆಗಿತ್ತು ಮನೇಲಿ ಮಟನ್ ಮಾಡಿ, ಯಾಕಂದರೆ ಲಾಸ್ಟ್ ವೀಕೆಲ್ಲ ನಾವು ಹೊರಗಡೆ ಹೋಗಿದ್ವಿ ಅಂತೇಳಿ ಅಲ್ಲೇ ತಿನ್ಕೊಂಡ್ವಿ. ಆಮೇಲೆ ಹೋಟೆಲ್ಲು ಅದು ಅಂತ ಇದೇ ಆಯಿತು, ಚಿಕನ್ ಈ ಥರ ತಿನ್ನೋದೇ ಆಯಿತು. ಮಟನ್ ತಿಂದು ಆಲ್ಮೋಸ್ಟ್ 15 ಡೇಸೇ ಆಗೋಗ್ಬಿಟ್ಟಿತ್ತು. 15 ಡೇಸ್ ಆದಮೇಲೆ ಮತ್ತೆ ಮಟನ್ ಮಾಡೋ ಥರ ಆಯಿತು. ಹಾಗಾಗಿ ಲಿವರ್ ಕೂಡ ತೊಗೊಂಬಂದಿದ್ರು. ನನಗಂತೂ ಲಿವರ್ ಫ್ರೈ, ಬೋಟಿ ಗೊಜ್ಜು ಎಲ್ಲ ಅಂದರೆ ತುಂಬ ಇಷ್ಟ ಆಗುತ್ತೆ. ಈಗ ಸ್ವಲ್ಪ ತಂದಿದ್ರು ಅದನ್ನು ಕೂಡ ಲಿವರ್ ಫ್ರೈ ಜೊತೆಗೆ ನಾನು ಇವತ್ತು ಅಪ್ಪಂಗೂ ಕೂಡ ಊಟ ಕೊಟ್ಟು ಕಳಿಸ್ಬೇಕು ಅಂತಲೇ ಅಂದ್ಕೊಂಡು ಬೇಗ ಮಾಡ್ತಾಯಿದ್ದೆ. ಅಪ್ಪ ಅಷ್ಟರಲ್ಲಿ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಇವತ್ತು ಬೇಡ, ಅಂದರೆ ಇವಾಗ ಮಧ್ಯಾಹ್ನ ಏನು ಊಟ ಬೇಡವ, ನಾನು ಹಾಲೇ ತಿಂದಾಯಿತು, ಬೆಳಗ್ಗೆ ತಿಂದಿನೇ ಲೇಟಾಗಾಯಿತು, ಸಾಯಂಕಾಲ ಒಂದೇ ಸರಿ ತಂದು ಕೊಟ್ಬಿಡು ಅಮ್ಮ, ನಾವಿಬ್ಬರು ಊಟ ಮಾಡ್ಕೊಳ್ತೀವಿ ಅಂತ. ಯಾಕಂದರೆ ಅಮ್ಮ ಇರಲಿಲ್ಲ, ಊರಿಗೆ ಹೋಗಿದ್ದರು, ಅಪ್ಪ ಒಬ್ಬರೇ ಇದ್ದರು. ಅಮ್ಮ ಆಲ್ರೆಡಿ ಶನಿವಾರನೇ ಊರಿಗೆ ಹೋದವರು, ಶನಿವಾರನ ಅಥವಾ ಭಾನುವಾರನೇನೋ ಊರಿಗೆ ಹೋದರು ಅನಿಸುತ್ತೆ ಅಮ್ಮ. ಓಕೆ, ಭಾನುವಾರ ನಂಗೆ ಮರ್ತೇ ಹೋಗ್ಬಿಟ್ಟಿದ್ದೀನಿ ಅಮ್ಮ ಯಾವಾಗ ಊರಿಗೆ ಹೋದರು ಅಂತ. ಏಕೆಂದರೆ ಸ್ವಲ್ಪ ಕೆಲಸದ್ದು ಅಷ್ಟು ಬ್ಯುಸಿ ಇತ್ತು. ಓಕೆ, ಶನಿವಾರ ಹೋಗಿದ್ದು ಕರೆಕ್ಟು. ಶನಿವಾರ ಪೂಜೆ ಎಲ್ಲ ಇತ್ತಲ್ಲ, ಶನಿವಾರ ಹೋಗಿ ಭಾನುವಾರ ಬರೋದು ಅಂತ ಅಮ್ಮ ಹಿಂದಿನ ದಿನವೇ ಊರಿಗೆ ಹೋಗಿದ್ರು. ಹಾಗಾಗಿ ಅಪ್ಪನಿಗೆ ಊಟ ಕೊಡೋಣ ಅಂತಲೇ ಬೆಳಿಗ್ಗೆ ಬೇಗ ಮಟನ್ ತರಿಸಿದ್ದು, ಬೇಗ ಅಪ್ಪನಿಗೆ ಅಡುಗೆ ಮಾಡಿಕೊಡೋಣ ಅಂತ. ಬಟ್ ಆಗಲಿಲ್ಲ, ಮಧ್ಯಾಹ್ನಕ್ಕೂ ಆಗಿಲ್ಲ. ಓಕೆ, ಸಂಜೆನೇ ತೊಗೊಂಡೋಗಿ ಕೊಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಒಂದು ಕಡೆ ಮುದ್ದೆಗಿಟ್ಟಿದ್ದೆ, ಇನ್ನೊಂದು ಕಡೆ ಇಲ್ಲಿ ಲಿವರ್ ಫ್ರೈಗೆ. ಲಿವರ್ ಬೇಯಿಸೋದಕ್ಕೆ ನಾನೇನಪ್ಪ ಅಂದರೆ ಸ್ವಲ್ಪ ಅರಿಶಿನ, ಉಪ್ಪು ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿಬಿಟ್ಟು ನೀರಿಗೇ ಬೇಯೋದಕ್ಕೆ ಇಡ್ತೀನಿ ಲಿವರ್ನ. ಅವಾಗ ಅದು ಸ್ವಲ್ಪ ಸ್ವಲ್ಪ ಅದು ಬೇಯಬೇಕಾದ್ರೆ ಏನಂದರೆ ಅದಕ್ಕೆ ಉಪ್ಪು ಖಾರ ಎಲ್ಲನೂ ಕೂಡ ಹಿಡಿಯುತ್ತೆ. ಆನಂತರ ಇಲ್ಲಿ ನಾನು ಒಂದು ಕಡಾಯಿಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಆ ಲಿವರ್ ಚೆನ್ನಾಗಿ ಅದು ಬೆಂದ ಮೇಲೆ ಇವಾಗ ಅದಕ್ಕೆ ಒಂದು ಮಸಾಲ ಒಗ್ಗರಣೆ ಅಂತ ಹೇಳಿ ಮಾಡ್ಕೊಳ್ಳೋವಂಥದ್ದು. ಅದಕ್ಕೆ ಜಸ್ಟ್ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋವಂಥದ್ದನ್ನೇ ಹಾಕ್ಕೊಂಡೆ ನಾನು. ಆಲ್ರೆಡಿ ಹೇಳ್ದಾಗೆ ಪೇಸ್ಟ್ ಇರಲಿಲ್ಲ ಅನ್ನಲ್ಲ, ಹಾಗಾಗಿ ಜಜ್ಜಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡೆ. ಜೊತೆಗೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಇಷ್ಟು ಹಾಕಿ ಸ್ವಲ್ಪ ಲೈಟಾಗಿ ಹಾಗೆ ಫ್ರೈ ಮಾಡಿಕೊಂಡು ಆನಂತರ ಒಂದು ಅರ್ಧ ಸ್ಪೂನಷ್ಟು ಧನಿಯಾದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ. ಇದಿಷ್ಟೇ ಮಸಾಲ ಪೌಡರ್ ಅಂತ.
ಇನ್ನೇನು ಹಾಕಿಲ್ಲ. ಇಷ್ಟರಲ್ಲೇ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದು ಇಷ್ಟು ಸಿಂಪಲ್ಲಾಗೇ ಮಾಡುವಂಥದ್ದು, ಬಟ್ ಲಿವರ್ ಫ್ರೈ ಸೂಪರಾಗಿತ್ತು. ನಮ್ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನನಗಂತೂ ಇದನ್ನು ಸ್ವಲ್ಪ ಗೊಜ್ಜು ಥರ ಮಾಡ್ಕೊಂಡು ನಂಗೆ ಇದರಲ್ಲೇ ಅನ್ನ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇದಿಷ್ಟು ಫ್ರೈ ಮಾಡ್ಕೊಂಡಿದ್ದ ನಂತರ ನಾವೇನು ಬೇಯಿಸಿಟ್ಕೊಂಡಿರ್ತೀವಿ ಆ ಲಿವರ್ನ ಹಾಕ್ಕೊಳ್ಳೋದು. ಅದೇ ನೀರು ಏನಿರುತ್ತೆ, ಬೆಂದಿರೋಂಥ ನೀರಿರುತ್ತಲ್ಲ, ಆ ನೀರನ್ನು ಕೂಡ ಇಲ್ಲಿ ಸ್ವಲ್ಪ ಹಾಕ್ಕೊಳ್ತೀನಿ. ಯಾಕಂದರೆ ಇದ್ರದ್ದು ಮಸಾಲ ಪೌಡರ್ ನಾವು ಏನು ಹಾಕಿದ್ದೀವಿ ಆ ಮಸಾಲ ಪೌಡರು ಆ ಲಿವರ್ಗೆಲ್ಲ ಒಂದು ಹೀರ್ಕೋಬೇಕು ಅನ್ನೋದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತೀನಿ ಅದರದ್ದೇ ನೀರನ್ನು. ಆವಾಗ ಚೆನ್ನಾಗಿ ಇನ್ನೂ ಆ ಒಂದು ಮಸಾಲ ಪೌಡರ್ನೆಲ್ಲ ಟೇಸ್ಟು ಚೆನ್ನಾಗಿ ಹಿಡ್ದಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಟ್ರೈ ಮಾಡಿ, ಸಿಂಪಲಾಗಿದ್ದರೂ ಸೂಪರಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲ ಅಡುಗೆ ಕೂಡ ಮುಗೀತು, ಆಯಿತು. ಇವಾಗ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಹೋಗಿ ಊಟ ಮಾಡುವಂಥದ್ದು. ನಾನಂತೂ ಎಣ್ಣೆ ಜಾಸ್ತಿ ಹಚ್ಕೊಂಡಿದ್ದೀನಿ ತಲೆಗೆಲ್ಲ, ಎಲ್ಲ ಎಲ್ಲ ಕಡೆ ಸೋರ್ತಾ ಇದೆ. ಈಗ ಟೈಮ್ ಬಂದು 1:30, ಒಂದೂವರೆ ಆಗಿದೆ. ಮುದ್ದೆ ಮಾಡು, ಮುದ್ದೆ, ಸಾರು, ರೈಸು ಆ್ಯಂಡ್ ಲಿವರ್ ಫ್ರೈ ಎಲ್ಲನೂ ಕೂಡ ಆಯಿತು. ಫಸ್ಟ್ ಟೈಮ್ 1:30 ಅಷ್ಟರಲ್ಲಿ ಅಡುಗೆನ ಮಾಡಿ ಮುಗಿಸಿದ್ದೀನಿ. ಯಾವಾಗಲೂ 2:30 3 ಗಂಟೆ ಆಗೋದು. ಹಾಗಾಗಿ ಇವತ್ತು ಬೇಗ ಮಾಡಿದೆ. ಯಾಕೆ ಅಂತಂದರೆ ಯಾವಾಗಲೂ ಲೇಟು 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 ಅಂತಾರೆ ಅಂತ. ನೋಡಿ ಕೂದಲು ಹೆಂಗಾಗಿದೆ ಎಲ್ಲ, ಎಣ್ಣೆ ಹಚ್ಕೊಡ್ಬೇಕು. ಹುಡುಗಿ ಕೂದಲು ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ಚೈತುಗೆ, ನನಗೆ ಅಷ್ಟಿಲ್ಲ, ನನ್ನ ಮಗಳಿಗೆ ಜಾಸ್ತಿ. ಓಕೆ, ಇವಾಗ ಒಂಚೂರು ಕಸ ಗುಡಿಸ್ಬಿಟ್ಟು ಆಮೇಲೆ ಊಟ ಕೂತ್ಕೊಳ್ಳೋದು. ಒಬ್ಬರು ಒಂದು ಪೊರ್ಕೆ, ಒಂದು ಪೊರ್ಕೆ ಮುರಿದು ಅಲ್ಲ, ಒಬ್ಬರು ಒಂದು ಕೆಲಸ ಮಾಡ್ತಿಲ್ಲ, ಎಲ್ಲ ತಿಂದ್ಬಿಟ್ಟು ಉಲ್ಲಾಡ್ಕೊಂಡು.
ನಿನ್ನೆ ಮಾಡಿ ಕೊಡೋದು ಇಷ್ಟ ಆಯ್ತು.
ನಿನ್ನೆ ಗುಡ್ಸು ಒರೆಸಿದ್ದೆ ದೊಡ್ಡ ಕೆಲಸ, ನಾವು ದಿನ ಮಾಡೋರು.
ಅಭ್ಯಾಸ ಆಗೋದು.
ಹಿಂಗೆ ಹಿಂಗೆ ಹಿಂಗೆ
ಹೆಂಗೆ? ಅದೇ ಹೆಂಗೆ ಹೆಂಗೆ?
ಮಾಡೋಣ ಒಂಚೂರು ಅನ್ನಲ್ಲ, ಒಂದಿನ ಮಾಡ್ಬಿಟ್ಟು ಒಂದು ವಾರ ರೆಸ್ಟು, ಇನ್ನು ನೆಕ್ಸ್ಟ್ ಇನ್ನು ಕೆಲಸ ಮಾಡ್ಕೊಡೋಕೆ ಇನ್ನೊಂದು ವಾರ ಹಂಗೆ. ಈಗ ಒಂಚೂರು ಕಸ ಎಲ್ಲ ಗುಡಿಸ್ಬಿಟ್ಟು ನಾವು ಊಟಕ್ಕೆ ಕೊಟ್ಟರೆ ಮುಗೀತು. ಆಮೇಲೆ ನೀನು ಇವಾಗ ಊಟ ಮಾಡೋಣ. ಸಾಂಬಾರು ಹೇಗಾಗಿದೆ ಅಂತ ತೋರಿಸ್ತೀನಿ.
ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು, ಅರೋಮ ಅಂತೂ ಆಹಾ ಘಮ ಘಮ ಅಂತ ಆಯಿತು. ಬಟ್ ಈಗಲೂ ನೋಡಿದರೆ ಕೆಲವೊಂದು ಸಾಂಬಾರುಗಳೆಲ್ಲ ಅಥವಾ ಏನಾದರೂ ನಮಗಿಷ್ಟ ಆಗುವಂಥ ಅಡುಗೆಗಳ್ನ ನಾವು ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತಾಯಿದ್ರೆ ಅದೊಂಥರ ಫೀಲ್ ಹೇಗಾಗುತ್ತೆ ಅಂದರೆ, ಅಯ್ಯೋ ಈಗಲೇ ಮಾಡ್ಕೊಂಡು ತಿನ್ನೋಣವಾ ಅಂತ ಅನ್ನಿಸ್ತಾ ಇರುತ್ತೆ ಮತ್ತೆ. ಬಟ್ ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸಾಂಬಾರು ತೆಳುಗಿರಬೇಕು ಅವರಿಗೆ. ನಮಗೆ ಅಂದರೆ ನಮ್ಮ ಅಪ್ಪಂಗೆಲ್ಲ ಸ್ವಲ್ಪ ಗಟ್ಟಿ ಇದ್ದರೆ ಇಷ್ಟಪಡ್ತಾರೆ. ನಮ್ಮ ಮನೆಯವ್ರಿಗೆ ಕಾಯಿ ಜಾಸ್ತಿ ಬಳಸಿರಬಾರ್ದು, ಮತ್ತು ತುಂಬ ಗಟ್ಟಿ ಗಟ್ಟಿಯಾಗಿರಬಾರ್ದು. ಅದೆಲ್ಲ ಇದ್ದರೆ ಸಾರು ಅಂತ ಅವ್ರಿಗೆ ಫೀಲೇ ಆಗೋಲ್ಲ, ಒಂಥರ ಏನೋ ಗ್ರೇವಿನೋ ಗೊಜ್ಜೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಅವ್ರಿಗೋಸ್ಕರ ತೆಳುಗೆ ಸಾರು ಮಾಡೋದು. ಫೈನಲಿ ಚೈತು ಅಂತೂ ಅದೇ ಹೇಳ್ತಾಯಿದ್ಲು, ಅಮ್ಮ ಗಮ್ಮ ಅಂತ ಇದೆ ಸಾಂಬಾರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅನ್ಸುತ್ತೆ, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಅಡುಗೆ ಹೆಂಗಿದೆ ಅಂತ ಹೇಳ್ತಾಯಿದ್ಲು. ನಾನು ಮನೆ ಕಸ ಎಲ್ಲ ಗುಡಿಸಿ ಆನಂತರ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಊಟಕ್ಕೆ ಕೂರ್ತಾ ಇರೋವಂಥದ್ದು. ಕೆಲವೊಂದು ಟೈಮಲ್ಲಿ ಈಗಂತೂ ಅಂದರೆ ಸೆಕೆ ಜಾಸ್ತಿ ಇರೋದ್ರಿಂದ ಅಡುಗೆ ಮನೇಲಿ ನಿಂತು ಒಂಥರ ಫುಲ್ಲು ಹಿಂಸೆ ಆಗ್ತಾ ಇರುತ್ತೆ. ಫಸ್ಟ್ ಹೋಗಿ ತಣ್ಣೀರು ಸ್ನಾನ ಮಾಡ್ಕೊಂಬಂದ್ಬಿಡೋಣ ಅಂತ. ಈಗ ಸಮ್ಮರ್ ಇರೋದ್ರಿಂದ ಆದಷ್ಟು ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಬೆಟರ್ ಅನ್ನೋ ಥರ ಆಗುತ್ತೆ. ನನಗೂ ಇಡೀ ಮನೆ ಕೆಲಸ ಎಲ್ಲ ಮಾಡಿ ಒಂಥರ ತುಂಬ ಸೆಕೆ ಸೆಕೆ ಥರ ಫೀಲ್ ಆಗ್ತಿತ್ತು. ಹಾಗಾಗಿ ಹೋಗಿ ಫ್ರೆಶ್ ಅಪ್ ಆಗಿ ಆನಂತರ ಬಂದು ಇವಾಗ ಊಟಕ್ಕೆ ಕೂರ್ತಾ ಇರೋವಂಥದ್ದು. ನಾನ್ ವೆಜ್ ಅಂದರೆ ಹೇಳೋದು ಕೇಳೋದೇ ಬೇಡ. ನನ್ನ ಮಗನಿಗಂತೂ ಎನಿ ಟೈಮ್ ಅದನ್ನು ಎವರ್ ಗ್ರೀನ್ ಅಂತಾರಲ್ಲ ಹಾಗೆ ಎನಿ ಟೈಮ್ ಸೂಪರ್ ಅಂತಲೇ ಹೇಳ್ತಾನೆ.
ಹೇಗಿದೆ ಎಲ್ಲನೂ ಚಿಂಟು? ನನ್ನ ಮಗನ ನಾನ್ ವೆಜ್ ಕೇಳೋದೇ ಇಲ್ಲ, ನಾನು ಸುಮ್ಮನೆ ಕೇಳಿದ್ರು ವೇಸ್ಟು, ಒಂದು ಕತ್ತಲಾಡಿಸ್ತಾನೆ. ಹೆಂಗಿದೆ ಮಗಳು? ನಿಜ ಸೂಪರ್ ಇದೆ ಎರಡೂ.
ನಿಜ. ಎಲ್ಲ ಸೂಪರ್ ಆಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೀವಾ?
ಅಪ್ಪಗೆ ಸಪ್ಪೆ ಅಂತ ಇದೆ.
ಸಪ್ಪೆ ಇದೆಯಾ?
ಚೂರು.
ಇದು ಲಿವರ್ ಫ್ರೈ ತಿನ್ನಬಾರ್ದು ಫಸ್ಟು, ಯಾವಾಗಲೂ ಸಾಂಬಾರು ತಿನ್ನಬೇಕು. ಈ ಥರ ಫ್ರೈ ಐಟಮ್ ತಿಂದು ಆಮೇಲೆ ನಾವು ಸಾಂಬಾರು ತಿಂದರೆ ಸಾಂಬಾರು ಟೇಸ್ಟ್ ಕೊಡೋದಿಲ್ಲ. ಫಸ್ಟು ಸಾಂಬಾರು ತಿಂದ್ಬಿಡ್ಬೇಕು. ಟಿವಿ ಆಫ್ ಮಾಡಿ ಊಟ ಕೂರಿಸಿ ನನ್ನ ಮಗನಿಗೆ.
ಅವನಪ್ಪಂಗೋಸ್ಕರ ಯಾಕೆ ಮಾಡ್ಬೇಕು?
ಟೈಮ್ 2 ಗಂಟೆ. ನಾವಂತೂ ಫ್ರೆಶ್ ಅಪ್ ಆಗಿ ಬಂದು ಕೂತಿದ್ದೀವಿ.
ನಾವು ಗಬ್ ಗಬ ಕೂತಿದ್ವಿ.
ಗಬ್ಬೆ ಬಾರೋ ಈ ಕಡೆ, ನಿಮ್ಮ ಅಪ್ಪನ ಜಾಗ ಬಿಟ್ಟು. ಓಕೆ, ಊಟ ಮಾಡೋಣ ಫಸ್ಟ್.
ಸಂಡೇ ಸ್ಪೆಷಲ್ ಬಾಡೂಟ ಊಟ ಆದಮೇಲೆ ನೆಕ್ಸ್ಟು ನಾನು ವ್ಲಾಗ್ನ ಮಾಡೋದಕ್ಕೆ ಆಗಿಲ್ಲ. ಯಾಕೆ ಅಂತಂದರೆ ಒಂದು ಅಮ್ಮನ ಟೆನ್ಷನ್, ಜೊತೆಗೆ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಫೀಲ್ ಬ್ಯಾಡ್ ಅನ್ನೋ ಥರ ಶುರು ಆಗೋಯ್ತು. ಯಾಕೆ ಅಂತಂದರೆ ನಮ್ಮಮ್ಮ ಎಲ್ಲಾದರೂ ಹೊರಗಡೆ ಹೋದರೆ ಅಥವಾ ಅಮ್ಮನ್ನ ಏನಾದರೂ ಹೊರಗಡೆ ಕಳಿಸಿದ್ರೆ ನಮಗೆ ಒಂದು ಅವರು ಮತ್ತೆ ವಾಪಸ್ ಮನೆ ಬರೋವರೆಗೂ ಭಯ ಇರುತ್ತೆ. ಹಾಗಾಗಿ ನಾವು ಅಮ್ಮನ ಎಲ್ಲೂ ಕಳ್ಸೋದಿಲ್ಲ. ಯಾಕಂದರೆ ಅಮ್ಮಂಗೆ ಒಂದು ಸ್ವಲ್ಪ ಹೇಗೆ ಅಂತಂದರೆ ಅವ್ರಿಗೆ ಟ್ರಾವೆಲ್ ಮಾಡಿದ್ರೆ ಆಗೋದಿಲ್ಲ, ಹೇಗಂದರೆ ಹಾಗೆ ತಲೆನೋವು ಬರೋವಂಥದ್ದು ಅಥವಾ ಲೋ BP ಇದೆ. ಜೊತೆಗೆ ಇನ್ನೊಂದೇನು ಅಂದರೆ ಅವ್ರು ಜಾಸ್ತಿ ಎಲ್ಲೂ ಒಬ್ಬರೇ ಓಡಾಡೋದಿಲ್ಲ, ಯಾವಾಗಲೂ ನಾನು ಇಲ್ಲ ಅಪ್ಪ ನಮ್ಮ ಜೊತೆನೇ ಓಡಾಡೋವಂಥದ್ದು. ಕೆಲವೊಂದು ಟೈಮಲ್ಲಿ ಈ ಥರ ಏನಾದರೂ ಎಮರ್ಜೆನ್ಸಿ ಹಬ್ಬ ಏನಾದರೂ ಹೋಗಲೇಬೇಕು ಅಂದಾಗ ಅಪ್ಪ ಏನು ಮಾಡ್ತಾರೆ, ಬಸ್ಸಲ್ಲಿ ಕಳಿಸ್ತಾರೆ. ಬಟ್ ಏನಂದರೆ ಅಮ್ಮನಿಗೆ ಇನ್ನೊಂದು ಏನಂದರೆ ನಾವು ಬರ್ತಾಯಿದ್ದೀನಿ ಬರ್ತಾ ಇಲ್ಲ, ಒಂದು ನಾವೇನಾದರೂ ಫೋನ್ ಮಾಡಿದಾಗ ಒಂದು ಪಿಕ್ ಮಾಡೋದಾಗ್ಬೋದು, ಅಂದರೆ ಫೋನ್ ರಿಸೀವ್ ಮಾಡಿ ಹೇಳೋದಾಗ್ಬೋದು, ಅಥವಾ ಹಿಂಗೆ ಹೊರಟಿದ್ದೀನಿ ಅನ್ನೋದಾಗ್ಬೋದು, ಇದು ಯಾವುದೂ ಅಮ್ಮನಿಗೆ ಅಭ್ಯಾಸ ಇಲ್ಲ. ನಾವು ಎಷ್ಟು ಸರಿ ಹೇಳಿ ಕಳಿಸ್ತೀವಿ ಹೋಗಬೇಕಾದ್ರೂ, ಬಟ್ ಆದರೂ ಅವರು ಮಾಡೋದೇ ಮಾಡ್ತಾರೆ. ಆದ್ದರಿಂದ ನನಗೆ ಇಲ್ಲಿ ಅಪ್ಪನಿಗೆ ಎಲ್ಲರಿಗೂ ಟೆನ್ಷನ್ ಶುರು ಆಗುತ್ತೆ. ಅಪ್ಪ ನನಗೆ ಫೋನ್ ಮಾಡೋದು, ನಾನು ಅಪ್ಪಂಗೆ ಫೋನ್ ಮಾಡೋದು, ನಾವಿಬ್ಬರು ಸೇರ್ಕೊಂಡು ಅಮ್ಮಂಗೆ ಫೋನ್ ಮಾಡೋದು, ಎಷ್ಟು ಮಾಡಿದ್ರು ಅಮ್ಮ ಫೋನೇ ಕಾಲ್ ತೆಗಿಯಲ್ಲ. ಅಂಥ ಟೈಮಲ್ಲಿ ಒಂಥರ ಹೆಂಗೆ ಟೆನ್ಷನ್ ಆಗುತ್ತೆ ಅಂದರೆ ಭಯನೇ ಆಗೋಗ್ಬಿಡುತ್ತೆ ಕೆಲವೊಂದು ಟೈಮಲ್ಲಿ.
ಓಕೆ ಫ್ರೆಂಡ್ಸ್, ಇವತ್ತು ಡೇ ಆಲ್ರೆಡಿ ಹೇಳಿದಾಗೆ ಇವತ್ತು ಮಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಸಂಡೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸಮ್ ರೀಸನ್ಸ್. ಮಕ್ಕಳು ಸ್ನಾನ ಮಾಡ್ತಾಯಿದ್ದಾರೆ, ಚಿಂಟು ಸ್ನಾನಕ್ಕೆ ಹೋಗಿದ್ದಾನೆ. ಕೆಲವೊಂದು ಟೈಮಲ್ಲಿ ಹಾಗೆ ನಾವು ಅಂದ್ಕೊಂಡಂಗೆ ನಮ್ಮ ದಿನ ಇರೋದಿಲ್ಲ. ಅಂದ್ಕೊತೀವಿ ಇನ್ನೇನಾದರೂ ಪ್ಲ್ಯಾನ್ ಮಾಡ್ತೀವಿ, ಏನೋ ಇರುತ್ತೆ, ಬಟ್ ನಮ್ಮ ಪ್ಲ್ಯಾನ್ಗಿಂತ ವಿಧಿ ಆಟನೇ ಬೇರೆ ಇರುತ್ತೆ. ಅದು ಏನೂ ಮಾಡೋಕ್ಕಾಗಲ್ಲ, ಟೈಮ್ ಹಾಗೆ. ನಿನ್ನೆ ಅನ್ಎಕ್ಸ್ಪೆಕ್ಟ್ ಅಂತ ಹೇಳ್ಬೋದು, ನಮಗೆ ತುಂಬ ಹತ್ತಿರದವರು ಗೊತ್ತಿರೋರಿಗೆ ಆಕ್ಸಿಡೆಂಟ್ ಆಯಿತು. ಹಾಗಾಗಿ ಸ್ವಲ್ಪ ಫೀಲ್ ಬ್ಯಾಡ್ ಅನ್ನೋ ಥರ ಅನ್ನಿಸ್ಬಿಡ್ತು ನನಗೆ. ಮಧ್ಯಾಹ್ನ ಊಟ ಮಾಡಿ ಕೂತ್ವಿ ಅಷ್ಟೇ, ಹಿಂಗೆ ಕೂತಿದ್ದೆ ಅಷ್ಟೇ, ಅಷ್ಟರಲ್ಲಿ ಕಾಲ್ ಬಂತು. ಕಾಲ್ ಬಂದಮೇಲೆ ಈ ಥರ ಹೀಗೆ ಅಂತ ಸಖತ್ ಬೇಜಾರಾಗೋಯ್ತು.
ಆಮೇಲೆ ಅವ್ರನ್ನ ನೋಡೋದು ಮಾಡೋದು ಇದೇ ಆಯಿತು. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಅಮ್ಮ ಬೇರೆ ಫೋನ್ ತೆಗಿತಾ ಇರಲಿಲ್ಲ. ಮೊನ್ನೆ ಊರಿಗೆ ಹೋಗಿದ್ರು ಅಮ್ಮ, ಶನಿವಾರ ಹೋಗಿದ್ದು, ಭಾನುವಾರ ಬರ್ತೀನಿ ಅಂತ ಹೇಳಿದರು. ಅವ್ರು ನೋಡಿದ್ರೆ 6 ಗಂಟೆಗೆ ಬಸ್ ಹತ್ಸಿದ್ವಿ ಅಂತ ಹೇಳಿದ್ರು. ಬಸ್ಸಲ್ಲಿ ಹೋಗಿದ್ರು, 6 ಗಂಟೆಗೆ ಬಸ್ ಹತ್ಸಿದ್ದೀವಿ ಅಂತ ಅವ್ರು ಹೇಳ್ತಾರೆ. ನೋಡಿದ್ರೆ ಅಮ್ಮ ಫೋನ್ ತೆಗಿತಾ ಇಲ್ಲ. 8:30 9 ಗಂಟೆ ಆದರೂ ಮನೆಗೆ ಬಂದಿಲ್ಲ. ಒಂಥರ ಹೆಂಗೆ ಅಂದರೆ ಟೆನ್ಷನ್ ಮೇಲೆ ಟೆನ್ಷನ್ನು. ನೆನ್ನೆ ಫುಲ್ಲು ಟೆನ್ಷನ್, ಬೇಜಾರು, ಒಂದು ಕಡೆ ಕೋಪ, ಎಲ್ಲ ಥರ ಫೀಲ್ ಅದು. ಆ ಒಂದು ಇದರಲ್ಲಿ ನನಗೆ ಯಾವ ವ್ಲಾಗ್ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಯಾವ ವ್ಲಾಗು ಬೇಡ, ಏನೂ ಬೇಡ, ಫಸ್ಟು ನಮ್ಮಮ್ಮ ಎಲ್ಲಿದ್ದಾರೆ, ಏನು ಎತ್ತ, ಯಾಕೆ ಹಿಂಗೆ ಮಾಡ್ತಾರೆ ನಮ್ಮಮ್ಮ ಅನ್ನೋ ಥರ ಬೇಜಾರಾಗ್ತಾಯಿತ್ತು. ಆಮೇಲೆ ಒಂದು 10 ಸರಿ ಅಪ್ಪ ಬೇರೆ ಫೋನ್ ಮಾಡಿ ಮಾಡಿ, ಅಮ್ಮ ಫೋನ್ ತೆಗೆದಿದ್ರ, ಅಮ್ಮ ಫೋನ್ ತೆಗೆದಿದ್ರ ಅಂತ ಅಪ್ಪ ಕೇಳೋದು. ನಾನು ಇಲ್ಲ ಇಲ್ಲ ತೆಗ್ದಿಲ್ಲ ಅಂತ ಅನ್ನೋದು, ಅಪ್ಪನೂ ಫೋನ್ ಮಾಡೋದು. ಸಾಕು ಸಾಕಾಗೋದು. ನಿನ್ನೆ ಒಂಥರ ತುಂಬ ಫೀಲಿಂಗ್ ಥರನೇ ಇತ್ತು, ಬೇರೆ ಥರನೇ ಇತ್ತು, ಅದು ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಅಮ್ಮ ನೋಡ್ಕೊಂಬರಕ್ಕೆ ಹೋಗಬೇಕು. ಯಾಕೋ ರಾತ್ರಿ ವಿಪರೀತ ತಲೆನೋವು ಅಂತ ಇದ್ರು, ಅವ್ರು ಮಾತಾಡೋಕ್ಕೂ ರೆಡಿ ಇರಲಿಲ್ಲ ಅಮ್ಮ. ಯಾಕೆ ಹುಷಾರಿಲ್ಲ ಏನೋ ಎತ್ತ ಗೊತ್ತಾಗ್ತಿಲ್ಲ, ಹೋಗಿ ಬರಬೇಕು ಅಮ್ಮನ ನೋಡ್ಕೊಂಡು ಈಗ. ತಿಂಡಿ ಟೊಮೆಟೊ ಬಾತ್ ಎಲ್ಲ ಚಾಪರ್ಗೆ ಹಾಕ್ತಿದ್ದೀನಿ ಒಟ್ಟಿಗೆ, ಈರುಳ್ಳಿ ಟೊಮೆಟೊ ಎಲ್ಲ. ಕೆಲವೊಂದು ಟೈಮಲ್ಲಿ ಅಮ್ಮ ಫೋನ್ ರಿಸೀವ್ ಮಾಡದೇ ಇದ್ದಾಗ ತುಂಬ ಬೇಜಾರಾಗುತ್ತೆ, ಕೋಪ ಬರುತ್ತೆ. ಯಾಕೆ ಅಂತಂದರೆ ಈಗಿನ ಸಿಚುವೇಷನಲ್ಲಿ, ಸಂದರ್ಭದಲ್ಲಿ ಹೇಗೋ ಏನೋ ಅನ್ನೋದು ಭಯ ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ. ಅದರಲ್ಲಂತೂ ಒಬ್ಬರೇ ಓಡಾಡ್ತಾರೆ ಅಂತಂದಾಗ ಇನ್ನೂ ಭಯ ಇರುತ್ತೆ. ಫೋನ್ ಆದರೂ ರಿಸೀವ್ ಮಾಡಿ ನಾನು ಬರ್ತಾಯಿದ್ದೀನಿ, ಇಲ್ಲ ಇಂಥ ಜಾಗದಲ್ಲಿದ್ದೀನಿ ಅಂದರೆ ನಮಗೂ ಕೂಡ ಧೈರ್ಯ. ಬಟ್ ಅಮ್ಮಂಗೆ ಫೋನ್ ಕೊಡಿಸಿರೋದೇ ವೇಸ್ಟ್ ಅನ್ನೋ ಥರ ಅನಿಸುತ್ತೆ ಕೆಲವೊಂದು ಟೈಮಲ್ಲಿ. ಯಾಕಂದರೆ ಅವರು ಎಂಥ ಎಮರ್ಜೆನ್ಸಿ ಇದ್ದರೂ ಒಂದೊಂದು ಸರಿ ಫೋನೇ ತೆಗಿಯೋದಿಲ್ಲ. ಆ ಫೋನ್ ಎಲ್ಲೋ ಒಂದು ಕಡೆ ಬಿಸಾಕಿರ್ತಾರೆ, ಅವ್ರು ಒಂದು ಕಡೆ ಇರ್ತಾರೆ. ಇಂಥ ಭಕ್ತಕ್ಕೆ ಯಾಕೆ ನಿಮಗೆ ಫೋನ್ ಬೇಕು ಅಂತಲೂ ನಾನು ಎಷ್ಟೋ ಸರಿ ಅಮ್ಮನಿಗೆ ಹೇಳಿದ್ದೀನಿ. ಬಟ್ ಆದರೂ ನೆನ್ನೆ ಸಖತ್ತು ಹೆದರ್ಕೊಂಡಿದ್ವಿ ನಾನು ಅಪ್ಪ ಇಬ್ಬರು ಕೂಡ.
ಇನ್ ಜಸ್ಟ್ ಒನ್ ಎಕ್ಸಾಮ್ ಅಂದರೆ ಆ ಸಬ್ಜೆಕ್ಟು, ಇನ್ನೊಂದು craft exam, art and craft.
ಕಾಯ್ತಾ ಇದ್ದ ನನ್ನ ಮಗ ದಿನದಿಂದ ದಿನಕ್ಕೆ ಎಕ್ಸಾಮ್ ಯಾವಾಗ ಮುಗಿಯುತ್ತೋ ಯಾವಾಗ ಮುಗಿಯುತ್ತೋ ಅಂತ. ಡೈಲಿ ಲೆಕ್ಕ ಹಾಕೋದಿನ್ನು ಒಂದಿದೆ ಇನ್ನೆರಡಿದೆ ಅಂತ. ಇವತ್ತು ಇರೋದು
Social studies.
Next Kannada ತುಂಬ ಈಸಿ, ನೀನು ಓದೋದೇ ಬೇಡ ಅವರಿಗೆ ಅಲ್ವಪ್ಪ?
Kannada. ಅದಕ್ಕೆ ಎಲ್ಲರೂ ಮಾರ್ಕ್ಸ್ ಕಾರ್ಡಲ್ಲಿ ಎಲ್ಲನೂ ಎ ಬಂದಿದೆ, ಎ ಇಂದ ಕೆಳಗಡೆ ಹೋಗಿಲ್ಲ.
English B.
ಇಂಗ್ಲೀಷೇ ಬರಲ್ಲ ಅದಕ್ಕೆ.
ಹಿಂದಿಲಿ ಒಂದೇ ಒಂದು ಸತಿ ಬಿ ಬಂದಿದೆ ಅಷ್ಟೇ ಹಿಂದಿಲಿ.
ಎಲ್ಲ ಸರಿ ಏನಾ? ಇಂಗ್ಲೀಷಲ್ಲಿ ಯಾವಾಗಲೂ ಬಿನಾ?
ಇಲ್ಲ, ಇಂಗ್ಲೀಷಲ್ಲಿ ಎ ಬರುತ್ತೆ, ಸೋಷಿಯಲ್ ಈ ಸತಿನೂ ಎ ಬರುತ್ತೆ. ಇದು ಆಮೇಲೆ ಇದು ಏನಂತಾರೆ, ಹಿಂದಿಲಿ ಒಂದು ಡೌಟ್ ಇದೆ ಅಷ್ಟೇ. ಹಿಂದಿ ಒಂದು ಬಿ ಬರುತ್ತೆ ಅಷ್ಟೇ.
ಇಷ್ಟೆಲ್ಲ ಯಾಕೆ ಹೇಳ್ತಿದ್ದಾರೆ ಅಂದರೆ ನಮ್ಮ ಮಗ ನಮಗೆ ಬ್ಯಾಟು ಬಾಲ್ ಕೊಡ್ಸೋಕ್ಕೆ ಹೇಳಿದ್ದಾರೆ. ಹಂಗಾಗಿ ಚಿಂಟುಗೆ ಇವತ್ತು ಒಂದಲ್ಲಾದರೂ ಬಿ ಬರ್ತೀನಮ್ಮ, ಎಲ್ಲ ಎ ಬರ್ತೀನಿ, ಒಂದೇ ಒಂದು ಬಿ ಬರ್ತೀನಿ ಅಷ್ಟೇ, ಬ್ಯಾಟು ಬಾಲ್ ಕೊಡಿಸಿ.
2 ಇಯರ್ಸಿಂದ ಟ್ರೈ ಮಾಡಿದ್ಕೆ.
2 ಇಯರ್ಸಿಂದನೂ.
2 ಅಂದರೆ 4 ಎಕ್ಸಾಮಿಂದ ಟ್ರೈ ಮಾಡಿದ್ಕೆ. Mid term exam, final exam, mid term exam.
ಆಯಿತು, ಈಗ ಕಳ್ಸೋಣ ಇವರನ್ನು. ಎಕ್ಸಾಮ್ ಚೆನ್ನಾಗಿ ಬರೆದು ಮಾಡಿ ಬನ್ನಿ. ನನ್ನ ಮಗಂಗೆ ಇಲ್ಲೊಂದು ಕಾರಳು, ಇಲ್ಲೊಂದಿದೆ, ಇಲ್ಲೊಂದಿದೆ, ಒಳ್ಳೇದು ಇದ್ರ ಥರ ಇಲ್ಲಿ ಚೆನ್ನಾಗಿ ಹೆಣ್ಮಕ್ಳಿಗಿರೋ ಥರ.
ವಾ.
ಬಟ್ ಹೆಣ್ಮಕ್ಳಿಗೆ ಬರೋದು ಲೆಫ್ಟ್ ಸೈಡ್ ಇರೋದು, ನನ್ನ ಮಗಂಗೆ ಇರೋದು ರೈಟ್ ಸೈಡ್, ಗಂಡು ಮಕ್ಳಿಗಿರೋ ಕಡೆನೇ ಇರೋದು. ಸುಂದರ ಆಯ್ತಾ ಮಗಳು? ನೀನು ತಿಂಡಿ ಕೊಟ್ಟು ಬಿಸಿ ಹುಷಾರ ಹಾಲು
ನನಗೆ ಬಾಚಲ್ಲ ಅದಕ್ಕೆ.
ತಲೆ ಸಿಕ್ಬಿಡ್ತದೆ ಹಿಂಸೆ. ಬಾಲ್ ಬಾಫ್ ಕಟ್ ಮಾಡಿಸ್ಬಿಡ್ತೀನಿ ಸರಿ ಸಮ್ಮರ್ಗೆ.
ಹಿಂಗಿದ್ರು ಕೂದಲು.
ಹಿಂಸೆ ಶೆಕೆಗೆ ಬಫ್ ಕಟ್ ಮಾಡಿಸ್ಬಿಡೋದಕ್ಕೆ. ಕಿತ್ತಾಕ ಹಂಗೆ ಎಳ್ದಾಕ ಹೋದ ಕಡೆಗೆ. ಆಯಿತು, ಟೊಮೆಟೊ ಬಾತ್ ಹಾಲು ಕುಡ್ಕೊಳ್ಳಿ, ಬೇಗ ಕೊಡ್ತೀನಿ.
ಏನು ಸ್ನ್ಯಾಕ್ಸ್?
ವಾ, ಸ್ನ್ಯಾಕ್ಸೇ ಮರ್ತೋಗಿದ್ದೀನಿ ನಾನು.
ನಾನು ಸ್ನ್ಯಾಕ್ಸ್ ಗೊತ್ತು ನನ್ನ.
ಏನು?
ಓರಿಯೋ.
ಹಿಂಗೆ.
ಲಾಸ್ಟ್ ಥರ್ಸ್ಡೇಲಿ ನನಗೆ ಪಾಸ್ತಾ ಕೊಡಬೇಕು. ತೊಗೊಂಬರ್ಬೋದು ಪಾಸ್ತಾನ, ಸ್ನ್ಯಾಕ್ಸ್ ತರ್ಬೋದು.
ಅದು ಚೆನ್ನಾಗಿರಲ್ಲ ಕಣೋ ತಣ್ಣಗಾದರೆ ತಿನ್ನೋಕ್ಕೆ. ಪಾಸ್ತಾ ತಣ್ಣಗಾದ್ರೆ ತಿನ್ನೋಕ್ಕಾಗತ್ತೆ ನಮಗದು?
ಹ್ಞೂ.
ಮತ್ತು ಬಿಸಿ ಬಿಸಿ ತಿನ್ಬೇಕು ಅವೆಲ್ಲ, ಮ್ಯಾಗಿ ಪಾಸ್ತಾ ಎಲ್ಲ.
ಅಥವಾ ನೂಡಲ್ಸ್ ಇದೆಯಲ್ಲ, ಇನ್ನೊಂದು ಅದೇ ಒಂದು ಪ್ಯಾಕೆಟ್ ಇದೆಯಲ್ಲ, ಅದನ್ನು ಹಾಕಿ ಕಳಿಸಿ.
ಆಯಿತು.
ಅದು ಮಕ್ಕನ ಬರ್ಡೇಲಿ ಹಾಕಿ ಕಳಿಸಿದ್ರು.
ಆಯಿತು, ತಿನ್ನಿ ಕುಡಿ ಈಗ ಕುಡಿ, ಫಸ್ಟ್ ಟೈಮ್ ಆಯಿತು.
ಈ ಸತಿ ಈ ಸತಿ ನನ್ನ ಬರ್ಡೇಲಿ ಹಾಕ್ಸ್ತಾರೆ.
ನಿನ್ನ ಬರ್ತಡೇ ಬರಲಿ, ಆಮೇಲೆ ನೋಡೋಣ.
ಫೈನಲಿ ಮಕ್ಕಳಿಗೆ ಒಂಥರ ರಿಲೀಫ್ ಅನ್ನೋ ಥರ ಆಗ್ತಾ ಇರುತ್ತೆ. ಎಕ್ಸಾಮ್ ಒಂದೊಂದೇ ಒಂದೊಂದೇ ಮುಗಿತಾ ಇದ್ದಂಗೆ ಇನ್ನೇನು ಇನ್ನೊಂದು ಸಬ್ಜೆಕ್ಟ್ ಇದೆ ಅಷ್ಟೇ, ಮುಗ್ದೋಗುತ್ತೆ ಅಪ್ಪ, ಇನ್ಮೇಲೆ ನಾನು ಫ್ರೀ ಅನ್ನೋ ಥರ ನಮ್ಮ ಚಿಂಟು ಫುಲ್ ಹ್ಯಾಪಿಯಾಗಿದ್ದಾನೆ. ಅವನಿಗೆ ಕನ್ನಡ ತುಂಬ ಈಸಿ ಆಗಿಬಿಡುತ್ತೆ, ಹಂಗಾಗಿ ಅವ್ನು ಕನ್ನಡ ಸಬ್ಜೆಕ್ಟಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬೇರೆ ಸಬ್ಜೆಕ್ಟ್ಗಳಿಗೆ ಸ್ವಲ್ಪ ಯೋಚನೆ ಮಾಡ್ತಿರ್ತಾನೆ. ಬಟ್ ಏನಂದರೆ ಅವನು ಎಕ್ಸಾಮ್ ಬಂದಮೇಲೆ ಹೇಳ್ಬಿಡ್ತಾನೆ ಅವನಿಗೆ ಯಾವ ಗ್ರೇಡ್ ಬರಬಹುದು ಅಂತ ಅವನೇ ಹೇಳ್ಬಿಡ್ತಾನೆ. ಆಲ್ಮೋಸ್ಟ್ ಅವ್ನು ಹೇಳ್ದಾಗೆ ಅವ್ನ ಗ್ರೇಡ್ ಬರುತ್ತೆ.
ಏನು ಮಗಳು, ನನ್ನ ಮಗ ತುಂಬ ಚೆನ್ನಾಗಿ ಡೈಲಾಗ್ಗಳು ಹೇಳೋದು ಕಲ್ತ್ಬಿಟ್ಟಿದ್ದಾನೆ ಈಗ.
ನೀವು ಹೇಳ್ಬೇಕು, ನೀವು ನೋಡಿದ ತಕ್ಷಣ ಹೇಳ್ಬೇಕು ಒನ್ ಮೋರ್ ಒನ್ ಮೋರ್ ಅಂತ.
ಹೋಗಿರುತ್ತೆ ನಮ್ಮನೆ ಟೊಮೆಟೊ ಬಾತ್.
ಪಟ್ಟ ಪಟ್ಟ ಚಟ ಚಟ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಇವಾಗ ಎಕ್ಸಾಮ್ನ ತಾವುಗಳು ಕರೆಕ್ಟಾಗಿ ಹೋಗಿ ಮಾಡಿ ಬನ್ನಿ. ಬೇಗ ಬೇಗ ತಿನ್, ಟೈಮ್ ಆಯಿತು.
ಅಪ್ಪ ಬೈತಾರೆ ನಾ ಬಂದರೆ ಬೇಗ.
ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣ ಅವರು ಬರೋಷ್ಟರಲ್ಲಿ ಬೇಗ ಕೆಲಸ ಮಾಡಬೇಕು, ಅಷ್ಟರಲ್ಲಿ ಅಮ್ಮ ಮನೆಗಾದರೂ ಹೋಗಿ ಬರೋಣ, ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಈಗಂತೂ ಆಫ್ ಡೇ ಇರೋದ್ರಿಂದ ಬೇಗ ಬರ್ತಾರೆ, ಅಷ್ಟರೊಳಗೆ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಆದರೂ ನಮ್ಮ ಕೆಲಸಗಳು ಆಗೋದು ನಿಧಾನನೇ. ಇವತ್ತು ಸೋಮವಾರ ಇದ್ದಿದ್ದರಿಂದ ವಾರನೂ ಕೂಡ ಮಾಡುವಂಥದ್ದಿತ್ತು. ಹಾಗಾಗಿ ಎಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ಕೆಲಸ ಮುಗಿಸ್ದೆ. ಬಟ್ ಆದರೂ ಅಷ್ಟರಲ್ಲಿ ಮಕ್ಕಳು ಕೂಡ ಸ್ಕೂಲಿಂದ ಬಂದಾಗೋಯ್ತು.
ಸಖತ್ತಾಗಿ ಕಾಣಿಸ್ತಿದೆ ವಿಡಿಯೋ ಬೇರೆ ಮಾಡ್ತಿದ್ದೀನಿ.
ನನ್ನ ಮಕ್ಕಳು ಮನೆಗೆ ಬರ್ತಾ ಇದ್ದಂಗೆ 108 ಕೇಳ್ಕೊಂಬರ್ತಾರೆ.
ಒಂದೇ ಕೇಳಿದ್ದು, 108 ಕೇಳಿಲ್ಲ.
ಅಮ್ಮ, ನಾನು ಇವತ್ತು 4 ಚಾಕ್ಲೇಟ್ ತಿಂದೆ.
ನನ್ನನ್ನು ಬಿಟ್ಟು.
ಯಾಕೋ ಅಷ್ಟೊಂದು ಚಾಕ್ಲೇಟ್ ತಿಂದೆ? ಈ ಕೆಮ್ಮು ಬರುತ್ತೆ ಕಣೋ.
5 ಇರ್ತಿತ್ತು, ಒಬ್ಬ ಯಾರ್ದೋ ಕಚ್ಕೊಂಡ್ಬಿಟ್ಟ.
ಅಲ್ಲ, ಅಷ್ಟೊಂದು ಯಾಕೋ ತಿಂದೆ ಕೆಮ್ಮು?
ನಾವು ಒಂದೇ ಒಂದು ಚಾಕ್ಲೇಟ್ ಕೊಡೋಣ ಅಂತಂದ್ರೆ ತಿನ್ಕೊಂಬಂದೆ. ನಾಲ್ಕು ಚಾಕ್ಲೇಟ್ ಗಬು ಕಟ್ಟಿದ್ವಿ.
ಎಲ್ಲ ನಂಗೆ ಶೇರ್ ಮಾಡಿದ್ರೆ ನಾನು ಏನು ಮಾಡಲಿ? ಒಂದು ಬರ್ತಡೇದು, ಒಂದು ಗೋಲ್ಡ್ ಕಾಯಿನು, ಅಂದರೆ ಒಂದು ಸಿಲ್ವರ್ ಕಾಯಿನ್ದು, ಅಂದರೆ ಚಾಕ್ಲೇಟ್ ಬರ್ತವೆ ಒಳಗಡೆ ಎಲ್ಲ.
ಯಾರೋ ಕೊಟ್ಟು. ಫೈನಲಿ ಅಮ್ಮ ಮನೆಗೆ ಬಂದ್ವಿ. ಅಮ್ಮ ಮನೆಗೆ ಹೋಗಿದ್ದು ನಾನು ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ. ಆ ಟೈಮಲ್ಲಿ ಅಮ್ಮನ ತೋರಿಸೋದು ಅಷ್ಟು ನನಗೂ ಒಪ್ಪಿಗೆ ಆಗಲಿಲ್ಲ, ಹಂಗಾಗಿ ತೋರಿಸಿಲ್ಲ. ಬಟ್ ಅಂಥದ್ರಲ್ಲೂ ಅವರು ನನಗೆ ಸೊಪ್ಪೆಲ್ಲನೂ ಕೂಡ ಬಿಡಿಸಿ ರೆಡಿ ಮಾಡಿಟ್ಟಿದ್ರು. ಯಾಕಂದರೆ ಈಗ ನನಗೆ ಕೆಲಸ ಜಾಸ್ತಿ ಅಂತ ಹೇಳಿ ಅಮ್ಮಂಗೆ ಗೊತ್ತು. ಹಾಗಾಗಿ ಏನಾದರೂ ಸೊಪ್ಪೆಲ್ಲ ಕೂಡ ರೆಡಿ ಮಾಡಿಕೊಡೋದು, ಕ್ಲೀನ್ ಮಾಡಿಕೊಡೋದು ಎಲ್ಲನೂ ಅಮ್ಮನೇ ಇರುತ್ತೆ. ವಾರದಲ್ಲಿ ನಂಗೆ ಒಂದು 2 ದಿನನಾದರೂ ಸೊಪ್ಪಿಂದು ಸಾರು, ಪಲ್ಯ ಈ ಥರದ ಅಡುಗೆ ಮಾಡೋದ್ರಿಂದ ಅಮ್ಮನೇ ರೆಡಿ ಮಾಡಿಬಿಡ್ತಾರೆ. ಬಟ್ ನನಗೇನು ಬೇಜಾರಾಯಿತು ಅಂದರೆ, ಅವರು ಊರಿಗೆ ಹೋಗಿ ಬಂದು ಸ್ವಲ್ಪ ಅಷ್ಟೆಲ್ಲ ಟಯರ್ಡ್ ಫೀಲ್ ಆಗಿ ಅಮ್ಮಂಗೆ ತಲೆನೋವು ಶುರುವಾಗಿತ್ತು. ಅವರಿಗೆ ಜರ್ನಿ ಮಾಡಿದ್ರು ಅಂದ್ರೇ ಆ ಪ್ರಾಬ್ಲಮ್ ಶುರುವಾಗುತ್ತೆ. ಅಂಥದ್ರಲ್ಲೂ ನನಗೋಸ್ಕರ ಅಂತ ಹೇಳಿ ಇದು ಬಿಡಿಸಿಟ್ಟಿದ್ರು. ಬಟ್ ಹೋದೆ, ಅಮ್ಮ ಇದ್ದಿದ್ದ ಕಂಡೀಷನಲ್ಲಿ ಅಮ್ಮನ ಫೇಸ್ ಇದ್ದಿದ್ರಲ್ಲಿ ನಿಮಗೆ ಅದನ್ನು ತೋರ್ಸೋದಕ್ಕೆ ನನಗೆ ಒಪ್ಪಿಗೆ ಆಗಿಲ್ಲ. ಇದೇ ಕಾರಣಕ್ಕೆ ನಾವು ನಮ್ಮಮ್ಮನ ಎಲ್ಲೂ ಕೂಡ ಕಳಿಸಲ್ಲ. ಜೊತೆಗೆ ಅವ್ರಿಗೆ ಟ್ರಾವೆಲ್ ಮಾಡೋದು ಅಂದರೂ ಸ್ವಲ್ಪ ಕಷ್ಟನೇ. ಅದರಲ್ಲಂತೂ ಒಬ್ಬೊಬ್ಬರೇ ಓಡಾಡೋದು ಅಂದರೆ ಇನ್ನೂ ಭಯ ನಮಗೆ. ಬಟ್ ಆದರೂ ಅಮ್ಮ ಬಲವಂತ ಮಾಡ್ತಾರೆ, ನಾವು ಹೋಗಿ ಬರ್ತೀನಿ, ಏನು ಎಲ್ಲದಕ್ಕೂ ಒಳ್ಳೆ ಎಳೆ ಮಕ್ಳಂಗೆ ನನ್ನನ್ನು ಇದು ಮಾಡ್ತೀರಾ ಅಪ್ಪ ಮಗಳಿಬ್ಬರು ಅಂತ. ಬಟ್ ಅಮ್ಮಂಗೆ ಆಗಲ್ಲ ನೋಡಿ. ಇವಾಗ ಕಳಿಸಿದ್ವಿ, ಅಷ್ಟಕ್ಕೆ ಅವ್ರು ಹುಷಾರು ತಪ್ಪಿದ್ದಾರೆ. ಇವಾಗ ತಲೆನೋವು ಅಂತ ಹೇಳಿ ಮಲಗಿದ್ರು. ಈ ಥರ ಕೆಲವೊಂದು ಟೈಮಲ್ಲಿ ಆಗೋಗುತ್ತೆ. ನನಗೂ ಅಲ್ಲಿ ಹೋದಾಗ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತೇ ಇದ್ಬಿಟ್ಟು ನೋಡ್ಕೊಂಡು ನಾನು ವಾಪಸ್ ಬಂದೆ. ಈಗ ಫೋನ್ ಮಾಡಿಕೊಂಡು ಅಮ್ಮನ ಜೊತೆ ಮಾತಾಡ್ತಾಯಿದ್ದೆ, ಹೇಗಿದೆಯಮ್ಮ, ಏನು ಎತ್ತ ಅಂತ. ಹಾಗೆ ಅವರು ರಿಟರ್ನ್ ಬರಬೇಕಾದ್ರೆ ಅಲ್ಲಿ ಮದ್ದೂರು ಬಸ್ ಸ್ಟ್ಯಾಂಡಲ್ಲಿ ಒಂದು ಏನೋ ಒಂದು ಸಿಚುವೇಷನಲ್ಲಿ ಆಯಿತು, ಬೇರೆಯವ್ರಿಗೆ ಯಾರಿಗೋ ಆಗಿದ್ದನ್ನು ಅವರು ಶೇರ್ ಮಾಡ್ತಾಯಿದ್ರು. ಇನ್ನು ಮುಂದೆ ನನಗಂತೂ ಸಖತ್ ಭಯ ಆಗುತ್ತೆ ಕಣೆ ಓಡಾಡೋಕ್ಕೆ ಅಂತ ಹೇಳಿ. ಯಾಕಂದರೆ ಅಮ್ಮ ಅಪರೂಪ ಅಲ್ವಾ ಓಡಾಡೋದು. ಕೆಲವೊಂದು ಘಟನೆಗಳು ಅವ್ರು ನೋಡಿದಾಗ ಅಥವಾ ಅದು ಅನುಭವ ಆದಾಗ ಅವ್ರಿಗೂ ಕೂಡ ಭಯ ಆಗುತ್ತೆ. ಅದನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾಯಿದ್ರು. ಅವ್ರ ಜೊತೆ ಮಾತಾಡಿಕೊಂಡೆ ನಾನು ಕೂಡ ಇಲ್ಲಿ ಅಡುಗೆ ಮಾಡಿದೆ. ಇನ್ನೊಂದು ಕಡೆ ಇಲ್ಲಿ ಚೈತು ಕೂಡ ಅವರಪ್ಪ ಗ್ರೇಪ್ಸ್ ತೊಗೊಂಬಂದಿದ್ರು. ಅದನ್ನೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಉಪ್ಪಿನ ನೀರಲ್ಲಿ ನೆನೆಸಿಡ್ತಾ ಇದ್ದಾಳೆ, ಊಟ ಆದಮೇಲೆ ತಿನ್ನೋದಕ್ಕೆ ಅಂತ ಹೇಳಿ. ಹೀಗೆ ನನ್ನ ಒಂದು 2 ದಿನದ ವ್ಲಾಗ್ ಈ ರೀತಿಯಾಗಿ ಇತ್ತು. ಎಷ್ಟು ಸಾಧ್ಯ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಮ್ಮ ಚೆನ್ನಾಗಿದ್ದಾಗ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you for watching, bye bye.